ಚಲಿಸುವ ಕಲದಲ್ಲಿ ಭಕ್ತರಿಗೆ, ಚಲಿಸುವ ಕಲದಲ್ಲಿ ಭಕ್ತರಿಗೆ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ನವಮಾಸದಿ ಅಸುರ ದುರುಳರೆಲ್ಲ ಅವರವರೇ ಹೊಡೆದಾಡಿ ಅಧರಾಗಿ ಹೋದ, ಅವರವರೇ ಹೊಡೆದಾಡಿ ಅಧರಾಗಿ ಹೋದರು. ಅಲ್ಲಿ ನೋಡಲು ರಾಮ ಶ್ರೀರಾಮ, ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಹನುಮಾದಿ ಸಾಧು ಜನರು ಅಪ್ಪಿಕೊಂಡಾಡಿದರು, ಹನುಮಾದಿ ಸಾಧು ಜನರು ಅಪ್ಪಿಕೊಂಡಾಡಿದರು. ಭೂಮಿ ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ. ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಮನವೆಂಬ ಮಂಟಪ ಬೆಳಕಾಗಿದೆ. ಹರಿನಾಮದ.
जी को चंदना को बार बार वंदना।
जी को चंदना को बार बार वंदना। सीताराम वंदना, राधे श्याम वंदना। सीताराम वंदना, राधे श्याम वंदना।
ಇಂದಿನ ವಾರ ಶುಭವಾರ, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರಣ ಶುಭ ಕರಣ, ಇಂದಿನ ಕರಣ ಶುಭ ಕರಣ.
ಜಯ ಮಂಗಳ ನಿತ್ಯ ಸುಮಂಗಳ, ಜಯ ಮಂಗಳ ನಿತ್ಯ ಸುಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ,
ಜಯ ಮಂಗಳ ನಿತ್ಯ ಶುಭ ಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ.
ಚಲಿಸುವ ಜಲದಲ್ಲಿ
ಮಜ್ಜನಿಗೆ, ಚಲಿಸುವ ಜಲದಲ್ಲಿ ಮಜ್ಜನಿಗೆ, ವೀರ್ಯದಿ ನಲಿಸುತ್ತ ಕೂರ್ಮನಿಗೆ, ವೀರ್ಯದಿ ನಲಿಸುತ್ತ ಕೂರ್ಮನಿಗೆ, ಕರೆಯನ್ನು ಧರಿಸಿದ ವರಹವತಾರಕ್ಕೆ, ಕರೆಯನ್ನು ಧರಿಸಿದ ವರಹವತಾರಕ್ಕೆ,
ಕರಳನು ಕವಮುಟ್ಟು ನರಸಿಂಹಗೆ, ಕವಮುಟ್ಟು ನರಸಿಂಹಗೆ.
ಕರಳನು
ಜಯ ಮಂಗಳ ನಿತ್ಯ ಸುಮಂಗಳ, ಜಯ ಮಂಗಳ ನಿತ್ಯ ಸುಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ,
ಶುಭ ಮಂಗಳ ನಿತ್ಯ ಜಯ ಮಂಗಳ.
ಭೂಮಿಯ ದಾನವ
ಬೇಡಿದಗೆ, ಭೂಮಿಯ ದಾನವ ಬೇಡಿದಗೆ, ಕ್ಷತ್ರಿಯರ ಬೀಜವಗೆ,
ಕಾಮ ಕಾಮ ಕ್ಷತ್ರಿಯರೆಂಬ ದಶರಥ ಸುತನಿ, ಕಾಮ ಕ್ಷತ್ರಿಯರೆಂಬ ದಶರಥ ಸುತನಿ, ಸಚ್ಚಾಭಮಯ ರಸ ಗೋಪಾಲ ಕೃಷ್ಣ, ಸಚ್ಚಾಭಮಯ ರಸ ಗೋಪಾಲ ಕೃಷ್ಣ. ಜಯ ಮಂಗಳ ನಿತ್ಯ ಸುಮಂಗಳ, ಜಯ ಮಂಗಳ ನಿತ್ಯ ಸುಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ,
ಶುಭ ಮಂಗಳ ನಿತ್ಯ ಜಯ ಮಂಗಳ.
ಕತ್ತಲೆ ನಿಂತಿಹ
ಬೌದ್ಧನಿಗೆ, ನಿಂತಿಹ ಬೌದ್ಧನಿಗೆ, ಉತ್ತಮ ಹಯವಿಂದ
ಕತ್ತಲೆ ಕಲ್ಕನಿಗೆ,
ಉತ್ತಮ ಹಯವಿಂದ ಕಲ್ಕನಿಗೆ,
ಹತ್ತವತಾರದಿ
ಭಕ್ತರ ಸಲಹುವ,
ಹತ್ತವತಾರದಿ
ಭಕ್ತರ ಸಲಹುವ,
ಸೃಷ್ಟಿ ಪುರಂದರ
ವಿಠಲನಿಗೆ, ಕಕೃತಿ ಪುರಂದರ ವಿಠಲನಿಗೆ. ಜಯ ಮಂಗಳ ನಿತ್ಯ ಜಯ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ. ಶುಭವಿದು ಶೋಭನ ಹರಿಯೇ, ಶುಭವಿದು ಶೋಭನ ಹರಿಯೇ, ಶುಭವಿದು ಶೋಭನ ಸಿರಿಯೇ, ಶುಭವಿದು ಸುಂದರ ವಿಠಲ ವಿಠಲ ರಾಯಗೆ ಶುಭವಿದು ಶೋಭನ ಹರಿಯೇ, ಶುಭವಿದು ಶೋಭನ ಹರಿಯೇ, ಶುಭವಿದು ಶೋಭನ ಸಿರಿಯೇ. ಜಯ ಮಂಗಳ ನಿತ್ಯ ಮಂಗಳ, ಜಯ ಮಂಗಳ ನಿತ್ಯ ಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ, ಶುಭ ಮಂಗಳ ನಿತ್ಯ ಜಯ ಮಂಗಳ.
ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಇಪ್ಪತ್ತ ಎರಡರಂದು ಭಾರತೀಯರ ಕನಸು ನನಸಾದಂಥ ಈ ಜಗತ್ತಿನಲ್ಲಿ ಬದುಕುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡಂತಹ ಮರ್ಯಾದಾ ಪುರುಷೋತ್ತಮ, ಆ ಮರ್ಯಾದಾ ಪುರುಷೋತ್ತಮನ ಜನ್ಮಸ್ಥಳವಾದಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಬೇಕು ಎಂಬಂತಹ ಕನಸು ಭಾರತೀಯರ ಎಲ್ಲರ ಮನಸ್ಸಿನಲ್ಲಿ ಕೂಡ ಇತ್ತು. ಅನೇಕ ವರ್ಷಗಳಿಂದ ಈ ಒಂದು ಭವ್ಯವಾದಂತಹ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಯೋಧ್ಯೆಯಲ್ಲಿ ಎಂಬಂತಹ ಒಂದು ಸಂಕಲ್ಪವನ್ನು ತೊಟ್ಟುಕೊಂಡು ಭಾರತೀಯ ಎಲ್ಲ ಹಿಂದೂಗಳು ಕೂಡ ಅದಕ್ಕೋಸ್ಕರ ಕರಸೇವೆಯನ್ನು ಮಾಡಿದಂಥ ಆ ಕ್ಷಣಗಳು ಇವತ್ತಿಗೂ ಕೂಡ ನೆನಪಿನಾಳದಲ್ಲಿದೆ. ನಮ್ಮ ಹಿರಿಯರು ಕೂಡ ಪ್ರತಿಯೊಂದು ಮನೆಯಿಂದ ಕೂಡ ಒಂದೊಂದು ಇಟ್ಟಿಗೆ, ಆ ಇಟ್ಟಿಗೆಯಲ್ಲಿ ಶ್ರೀರಾಮ ಎಂಬಂಥ ಒಂದು ಹೆಸರನ್ನು ಬರೆದು ಇಲ್ಲಿಂದ ಅಯೋಧ್ಯೆಗೆ ತಲುಪಿಸುವಂತಹ ಕಾರ್ಯವನ್ನು ಕೈಗೊಂಡಿದ್ದರು. ಹೋಗುವಂಥ ಮಾರ್ಗದಲ್ಲಿ ರೈಲಾಗಲಿ, ಬಸ್ ಆಗಲಿ, ಇತರ ವಾಹನಗಳಾಗಲಿ ಅನ್ಯಮತೀಯರು ಅನೇಕವಾದಂಥ ವಿಘ್ನಗಳನ್ನು ಅದಕ್ಕೆ ತಂದೊಡ್ಡಿದ್ರು. ಸುಮಾರು ಹದಿನಾರನೆಯ ಶತಮಾನದಲ್ಲಿ ಈ ಒಂದು ಪ್ರದೇಶದಲ್ಲಿ ಮೊಘಲ್ ದೊರೆಯಾದಂಥ ಬಾಬರ ಅಲ್ಲಿ ಅದೇ ರಾಮನ ಮಂದಿರ ನಿರ್ಮಾಣವಾಗಬೇಕಾದಂಥ ಆ ಪ್ರದೇಶದಲ್ಲಿ ಭವ್ಯವಾದಂಥ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿ ಮುಸಲ್ಮಾನರಿಗೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟ. ಆದರೆ ಆ ಸ್ಥಳ ಶ್ರೀರಾಮನ ಜನ್ಮಸ್ಥಳವಾಗಿತ್ತು.
ಏನೋ ಕಾರಣಾಂತರಗಳಿಂದ ಅಂದಿನಿಂದ ಮೊನ್ನೆಯ ತನಕ ಕೂಡ ಯಾರಿಂದಲೂ ಕೂಡ ಅಂಥ ಒಂದು ಪುಣ್ಯ ಸ್ಥಳದಲ್ಲಿ ಒಂದು ಭವ್ಯವಾದಂತಹ ಮಂದಿರವನ್ನು ನಿರ್ಮಾಣ ಮಾಡುವಂತಹ ಒಂದು ಸಂದರ್ಭ ಒದಗಿ ಬರಲಿಲ್ಲ. ಎಲ್ಲ ವಿಚಾರಗಳು, ಹಿಂದೂ ಮುಸಲ್ಮಾನ ಘರ್ಷಣೆಗಳು ನಡೆದವು, ಅನೇಕ ತೊಂದರೆಗಳು ಆದವು, ಕೇಸು ಕೋರ್ಟು ಮೆಟ್ಟಲೇರಿತು. ಕೋರ್ಟಿನಲ್ಲಿ ಕೊನೆಗೆ ತೀರ್ಮಾನವಾಗಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕ ನೆನಪಿಲ್ಲ, ಕೋರ್ಟಿನಲ್ಲಿ ತೀರ್ಪು ಬಂತು. ಆ ಕ್ಷೇತ್ರದಲ್ಲಿ ಭವ್ಯವಾದಂಥ ಶ್ರೀರಾಮನ ಮಂದಿರವನ್ನು ನಿರ್ಮಾಣ ಮಾಡಬಹುದು ಎಂಬಂಥ ಕೋರ್ಟಿನ ತೀರ್ಪಿನಿಂದಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಇಪ್ಪತ್ತ ಎರಡನೆಯ ತಾರೀಕಿನಂದು ಆ ಒಂದು ಪವಿತ್ರವಾದಂತಹ ಸ್ಥಳದಲ್ಲಿ ಶ್ರೀರಾಮನ ಒಂದು ಭವ್ಯವಾದಂತಹ ಮಂದಿರ ನಿರ್ಮಾಣ ಮಾಡಿದರು. ಇವೆಲ್ಲ ನೋಡಿರ್ಬೋದು. ಸುಂದರ ಮೂರ್ತಿ, ನಗುಮುಖದ ಮೂರ್ತಿ ಆ ಗರ್ಭಗುಡಿಯಲ್ಲಿ ನಿರ್ಮಾಣ ಆಯಿತು. ನಿರ್ಮಾಣ ಮಾಡಿದ್ದು ನಮ್ಮ ಕರ್ನಾಟಕದ ಮೈಸೂರಿನ ಯೋಗಿರಾಜ್ ಅಂತ ಇರಬೇಕು, ಮೋಸ್ಟ್ಲಿ ಗೊತ್ತಿಲ್ಲ, ಯೋಗಿರಾಜ ಮೈಸೂರಿನ ಇರಬೇಕು, ಮೈಸೂರಿನ ಯೋಗಿರಾಜ್ ಅಂತ ಇರಬೇಕು, ನೋಡ್ಕೊಳ್ಳಿ. ಅವನ ಒಂದು ಅಪೂರ್ವವಾದಂತಹ ಕೈಚಳಕದಿಂದ ಆ ಒಂದು ಭವ್ಯವಾದಂತಹ ಮೂರ್ತಿಯ ನಿರ್ಮಾಣ ಕೂಡ ಆಯಿತು. ಗರ್ಭಗುಡಿಯಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದರು. ಇಂದಿಗೂ ಕೂಡ ಅನೇಕ ಮಂದಿ ಭಕ್ತರು ಆ ಪ್ರದೇಶಕ್ಕೆ ಭೇಟಿಯನ್ನು ನೀಡಿ ಆ ಒಂದು ರಾಮನ ದರ್ಶನವನ್ನು ಮಾಡಿ ಪುನೀತರಾಗ್ತಾ ಇದ್ದಾರೆ. ಒಬ್ಬ ಆದರ್ಶ ಮಗನಾಗಿ, ಆದರ್ಶ ತಂದೆಯಾಗಿ, ಆದರ್ಶ ಪತಿಯಾಗಿ, ಆದರ್ಶ ಅಣ್ಣನಾಗಿ, ಎಲ್ಲದರಲ್ಲಿ ಕೂಡ ತನ್ನ ಜೀವನದ ಕೊನೆಯವರೆಗೂ ಕೂಡ ಆದರ್ಶವನ್ನು ಪಾಲಿಸಿಕೊಂಡು ಬಂದಂತಹ ವ್ಯಕ್ತಿ. ಯಾವುದೇ ಸಂದರ್ಭದಲ್ಲಿ ಕೂಡ ವಿಚಲಿತನಾಗದೆ ಒಬ್ಬ ಸಾಮಾನ್ಯ ಪ್ರಜೆಯು ಕೂಡ ಅವನಿಂದ ಕೂಡ ಅಪವಾದ ಬರುವಾಗ ಅದಕ್ಕೂ ಕೂಡ ಮನನೊಂದು ಸೀತೆಯನ್ನು ಕಾಡಿಗೆ ಅಟ್ಟಿದಂತಹ ಒಬ್ಬ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಅವನ ಆದರ್ಶ ಗುಣಗಳು ಹೇಳ್ತಾ ಹೋದರೆ ತುಂಬ ಇದೆ. ಅಂತ ಮರ್ಯಾದಾ ಪುರುಷೋತ್ತಮನ ಎಲ್ಲ ಗುಣಗಳನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಳ್ಬೇಕು. ಇವತ್ತಿನ ದಿವಸ ನಮ್ಮ ಎರಡೂ ಸಂಸ್ಥೆಯ ವಿದ್ಯಾರ್ಥಿಗಳು ರಾಮ ಅಂದರೆ ರಂಜಿಸುವುದು, ರಮಯತೆ ಇತಿ ರಾಮ ಅಂತ ಮನಸ್ಸಿಗೆ ಆನಂದವನ್ನು ಉಂಟು ಮಾಡುವಂತಹ ಶಬ್ದ ರಾಮ ಶಬ್ದ. ಆ ರಾಮ ಪದವನ್ನು ಹೇಳಿದರೆ ನಾವು ಮಾಡಿದಂಥ ಎಲ್ಲ ಪಾಪಗಳು ಕೂಡ ನಾಶ ಆಗ್ತದಂತೆ. ಹಾಗಿರುವಾಗ ನಾವು ಸುಮಾರು ಒಂದು ಗಂಟೆಗಳ ಕಾಲ ಆ ರಾಮನ ಧ್ಯಾನವನ್ನು, ರಾಮನ ಕುರಿತಾದಂತಹ ಭಜನೆಯನ್ನು, ರಾಮನ ಸಂಕೀರ್ತನೆಯನ್ನು, ಆ ರಾಮನ ಶಬ್ದವನ್ನು ನಮ್ಮ ಕಿವಿಗಳಿಂದ ನಾವು ಆಲಿಸಿದ್ದೇವೆ. ನಾವು ಮಾಡಿದಂಥ ಎಲ್ಲ ಪಾಪಗಳು ಕೂಡ ಈ ಕ್ಷಣದಲ್ಲಿ ನಾಶವಾಗಿ ಹೋಗಲಿ, ಮುಂದಿನ ಜೀವನ ಸುಖಮಯವಾಗಲಿ. ವಿದ್ಯಾರ್ಥಿಗಳಿಗೆ ಇಂದಿನಿಂದಾದರೂ ಎಲ್ಲರಿಗೂ ಕೂಡ ಎಲ್ಲ ಕಷ್ಟಗಳು ಕೂಡ ನಾಶವಾಗಲಿ, ಒಂದು ಓದುವಂತಹ ಒಂದು ಒಳ್ಳೆಯ ಮನಸ್ಸನ್ನು ಆ ಭಗವಂತ ಕರುಣಿಸಲಿ, ಉತ್ತಮವಾದಂತಹ ಜೀವನ ನಿಮ್ಮೆಲ್ಲರ ಜೀವನ ಮುಂದಕ್ಕೆ ಉಜ್ವಲವಾಗಲಿ ಅಂತ ಹಾರೈಸ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಂಸ್ಥೆಯ ಮುಖ್ಯ ಗುರುಗಳಾದಂತಹ ಪ್ರಶಾಂತ್ ಸರ್, ಅದೇ ರೀತಿ ಎರಡೂ ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕೇತರ ವೃಂದದವರು, ಅದೇ ರೀತಿ ಭಜನೆಯನ್ನು ಮಾಡಿದಂತಹ ನನ್ನ ಎಲ್ಲ ಪ್ರೀತಿಯ ಪುಟಾಣಿ ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ಶ್ರೀರಾಮ ಉತ್ತರೋತ್ತರವಾದಂತಹ ಯಶಸ್ಸನ್ನು ಕರುಣಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಶ್ರೀರಾಮ್.
ಶ್ರೀರಾಮ ಮಂದಿರ ಉದ್ಘಾಟನೆಯಾಗಿ ಇಂದಿಗೆ ಎರಡು ವರ್ಷ ಆಗಿದೆ. ನಾವು ಕಳೆದ ವರ್ಷ ಕೂಡ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎರಡು ಸಂಸ್ಥೆಯ ಸಹಭಾಗಿತ್ವದಲ್ಲಿ ಒಂದು ಗಂಟೆಯ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಸಲ ಕೂಡ ಒಂದು ಸಣ್ಣ ಮಟ್ಟಿಗೆ ಎರಡು ಸಂಸ್ಥೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೆ ಎಲ್ಲರೂ ಸೇರಿಕೊಂಡು ಈ ಒಂದು ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅತ್ಯಂತ ಅತ್ಯಂತ ಉತ್ತಮ ರೀತಿಯಲ್ಲಿ ಎರಡು ಸಂಸ್ಥೆಯ ವಿದ್ಯಾರ್ಥಿಗಳು ಭಜನೆಯನ್ನು ಹಾಡಿದ್ದಾರೆ. ಶ್ರೀರಾಮ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ. ಶ್ರೀರಾಮನಲ್ಲಿರುವ ಆದರ್ಶ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಅಳವಡಿಸಿಕೊಂಡು ಹೋಗುವ. ಶ್ರೀರಾಮ ಎಲ್ಲರಿಗೂ ಕೂಡ ಶ್ರೇಯೋಭಿವೃದ್ಧಿ ಹಾಗೇನೆ ಉತ್ತಮವಾದಂತಹ ವಿದ್ಯೆಯನ್ನು ಕಲೀಲಿಕ್ಕೆ ಅನುವನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಉತ್ತಮ ರೀತಿಯಲ್ಲಿ ಓದಿ ಈ ಎರಡೂ ಸಂಸ್ಥೆಗಳಿಗೆ ಕೂಡ ಉತ್ತಮವಾದ ಹೆಸರನ್ನು ತನ್ನಿ. ಹಾಗೇನೆ ಎಸ್ ಎಸ್ ಎಲ್ ಸಿಯಲ್ಲಿರುವ ವಿದ್ಯಾರ್ಥಿಗಳು ಈ ವರ್ಷವೂ ಕೂಡ ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆಗೆ ನೂರು ಶೇಕಡ ಫಲಿತಾಂಶವನ್ನು ತಂದುಕೊಟ್ಟು ಸಂಸ್ಥೆಯ ಹೆಸರನ್ನು ಇನ್ನಷ್ಟು ಮೇಲುತ್ತರಕ್ಕೆ ಕೊಂಡೊಯ್ಯುವಲ್ಲಿ ನಿಮ್ಮ ಸಹಕಾರ ಇರಲಿ. ವಿದ್ಯಾರ್ಥಿಗಳು ಕೇವಲ ಒಂದು ಎರಡು ತಿಂಗಳಿರುವಂಥದ್ದು. ಈ ಎರಡು ತಿಂಗಳಲ್ಲಿ ಚೆನ್ನಾಗಿ ಓದಿ ಒಳ್ಳೆಯ ಫಲಿತಾಂಶವನ್ನು ಸ- ಶಾಲೆಗೆ ತನ್ನಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿರುವ ಎರಡೂ ಸಂಸ್ಥೆಯ ಶಿಕ್ಷಕ ಶಿಕ್ಷಕ ವೃಂದವರಿಗೆ, ಮುಖ್ಯ ಗುರುಗಳಿಗೆ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿರುವ ಎಲ್ಲರಿಗೂ ಕೂಡ ವಂದಿಸುತ್ತಾ ಅವಕಾಶಕ್ಕಾಗಿ ವಂದನೆಗಳು, ಧನ್ಯವಾದಗಳು.